ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಬರತಕ್ಕಂಥ ಒಂದು ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಮತವನ್ನು ತಪ್ಪದೆ ಚಲಾಯಿಸಿ, ಹಾಗೆ ಯೋಗ್ಯರನ್ನು ಆಯ್ಕೆ ಮಾಡಿ. ಗೆಳೆಯರೇ, ನಾವು ಒಂದು ವಿಷಯವನ್ನು ನೋಡಬೇಕಾಗತ್ತೆ. ಯಾಕೆಂದರೆ ಒಂದು ಇತ್ತೀಚೆಗೆ ನಾವು ನೋಡ್ತಿದ್ವಿ ಹಾಸನ ಲೋಕಸಭಾ ಚುನಾವಣೆ ಒಂದು ಸರ್ವೆಯನ್ನು ನನ್ನ ನಾವು ಮಾಡಿರ್ತಕ್ಕಂಥ ಒಂದು ಸರ್ವೆಯನ್ನು ನೋಡಿದಾಗ ಫಿಫ್ಟಿ ಏಯ್ಟ್ ಹಾಗೆ ಫಾರ್ಟಿ ಟೂ ಪರ್ಸೆಂಟ್ ಅಂತ ಹೇಳಿಬಿಟ್ಟು ಬರ್ತಾ ಇದೆ. ಯಾರಿಗೆ ಫಿಫ್ಟಿ ಏಯ್ಟ್, ಯಾರಿಗೆ ಫಾರ್ಟಿ ಟೂ, ಅದು ಏಕೆ, ಯಾವ ರೀತಿ ಆಯಿತು, ಯಾತಕ್ಕೋಸ್ಕರ ಆಗಿದೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಅದು ಇಲ್ಲಿ preethamgowda ಏನಾದರೂ ಇಲ್ಲ ಅಂದರೆ ಅದು ಬೇರೆ ರೀತಿಯ ಒಂದು ಇದನ್ನು ಅಂದರೆ ಒಂದು ರಿಸಲ್ಟನ್ನು ತಂದುಕೊಡ್ತಿತ್ತು. ಈಗ preethamgowda ಅವರು ಇರೋದ್ರಿಂದ ಇದ್ದರು ಅಲ್ಲಿ ಅವರು ಒಂದು Prajwalrevanna ಅವರಿಗೆ ಸಪೋರ್ಟನ್ನು ಮಾಡಲ್ಲ ಅನ್ನೋದನ್ನು ನಾನು ಕಳೆದ ಒಂದು ಹದಿನೈದು ದಿನಗಳ ಹಿಂದೆಯೇ ಒಂದು ವಿಡಿಯೋವನ್ನು ಮಾಡಿದ್ದೆ. ಆ ಒಂದು Prajwalrevanna ಅವರಿಗೆ ಯಾಕೆ ಸಪೋರ್ಟ್ ಮಾಡಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅವರು ಒಂದು ಏನು ಎಮ್ ಎಲ್ ಎ ಎಲೆಕ್ಷನ್ ಏನಿತ್ತು ವಿಧಾನಸಭಾ ಚುನಾವಣೆಯಲ್ಲಿ ಅವರು ಯಾವ ರೀತಿಯಾಗಿ ಒಂದು ಮಾತನ್ನು ಆಡಿದ್ರು, ಹಾಗೆಯೇ ರೇವಣ್ಣ ಅವರ ಜೊತೆಗಿನ ಜಟಾಪಟಿಗಳು ಯಾವ ರೀತಿ ಇತ್ತು, ಹಾಗಾಗಿ ಅವರು ಸಪೋರ್ಟ್ ಮಾಡದೆ ಕೆಲವೊಂದು ಕೆಲಸಗಳನ್ನು ಮಾಡ್ತಿದ್ದಾರೆ ಏನು ಪಕ್ಷಕ್ಕೆ ವಿರುದ್ಧವಾಗಿ. ಯಾಕೆಂದರೆ ಪಕ್ಷದ ಕಾರ್ಯಕರ್ತರಾಗಿ ಅಂದರೆ ಕಾರ್ಯದರ್ಶಿಯಾಗಿ ಕೂಡ ಅವರು ಈಗ ಒಂದು ಕರ್ನಾಟಕದ ಕಾರ್ಯದರ್ಶಿಯಾಗಿ bjp ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಬೇಕು. ಆದರೆ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸುವುದಕ್ಕಿಂತ ಅವರು ಕಾಂಟ್ರವರ್ಷಿಯಲ್ ಆಗಿ ಕುಳಿತುಕೊಂಡಿದ್ದಾರೆ. ಅದು ಯಾಕೆ ಅಂತ ಹೇಳಿಬಿಟ್ಟು ಹೇಳ್ತೀನಿ. ಇಲ್ಲಿ ನಮಗೆ ಒಂದು ಆಡಿಯೋ ಬಂದಿದೆ, ಅದನ್ನು ಆ ಆಡಿಯೋ ಕ್ಲಿಪ್ಪನ್ನು ನೀವು ಕೇಳ್ಕೊಂಡು ಬನ್ನಿ.
ಹೇಳಿ ಕಳ್ಸ್ಯಾರ ಗಣೇಶ.
ಹೌದಾ? ಅಲ್ಲ ಮರೆಯ, ಅವ್ರು ಪ್ರೀತಮ್ ಗೌಡ್ರಿಗೆ ಏನು ಗೊತ್ತಾಗ್ತಿಲ್ಲ ಅಂತ ಮರೆಯ.
ಪಬ್ಲಿಕ್ ಅವ್ರು ಬಂದಿರ್ಲಿಲ್ಲ ಕಣವ, ಅವ್ರು ಬಂದಿರ್ಲಿಲ್ಲ.
ಹಾಂ ಹಾಂ
ಇವರು ಶರತಣ್ಣ ಕಾಕ್ಟೈಲು, ಹ್ಞೂ ಅವ್ರ ಕೈಲಿ ಮಾಡಿಸ್ತಿರೋದು ಗಣೇಶ ಇದು.
ಹಾಂ ಹೌದಾ?
ಹ್ಞೂ ನಿನ್ನೆ ಕಸ್ಬಾ ಹೋಬ್ಳಿ ಕಡೆ ಎಲ್ಲರನ್ನೂ ಕರ್ಸಿದ್ರು.
ಹಾಂ
ಹ್ಞೂ ಮತ್ತೆ ಇವತ್ತು ಸಾಲ ಮಕ್ಕಳು ಎಲ್ಲರನ್ನೂ ಕರೆಸ್ತಾರಂತೆ.
ಹೌದಾ? ಒಟ್ಟಿಗೆ
ಇವ್ರು ಇವ್ರಿಗೆ ಇದಾಗಿ ಆಯ್ತಪ್ಪ ಒಳ್ಳೆ ಸರಿ, ಈಗ ನಮ್ಗೆ ಒಳ್ಳೆ ಪೀಗಾಡ ಆಯ್ತು ಈ ಕತೆ. ಹಾಂ
ಅದೇ ಅಪ್ಪ, ಈಗ ಮತ್ತೆ ನೀವು ಬ- ಇದು bjp Congress ಗೆ ಹೋಗ್ಬಿಟ್ಟು ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಹೋಗ್ಬಿಟ್ಟು ನೀವು ಮತ್ತೆ ಇನ್ನೊಂದು ರಾಷ್ಟ್ರೀಯ ಪಕ್ಷಕ್ಕೆ ಹೋದ್ರೆ ಆಗ್ತೇನೆ ಮರೆಯ.
ಹೌದಾ? ಅಲ್ಲ, ಈ ನನ್ನ ಮಕ್ಳು ಹಿಂಗೆ ಆಡ್ತಾರಲ್ಲ ಹೇಳಿ, ಇವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ದಲ್ಲ, ಅದೇನೋ ಮಾಡಿ ಕೇಳಲಿ. ಅವನು ಮೈಸೂರು ಮೈಸೂರು ಕಡೆ ಮೈಸೂರು ಕಡೆ ಇದ್ನಲ್ಲ ಪ್ರೀತಮ್ ಗೌಡ್ರು, ಇಲ್ಲಿ ದಳಕ್ಕೆ ಹಾಕಿದ್ದು ಹೇಳಿ ಕಳ್ಸ್ಬೇಕು.
ಹ್ಞೂ ಹ್ಞೂ
ಪಬ್ಲಿಕ್ಕಲ್ಲಿ ಹೇಳ್ತಾರಲ್ಲ ಹಿಂಗೆ ಅದುವೇ.
ಅದೇ ಅಪ್ಪ, ಏನು ಮಾನ ಮರ್ಯಾದೆ ಏನು ಅಲ್ಲ. ಆದ್ರೂ ಒಂದು ರಾಷ್ಟ್ರೀಯ ಪಕ್ಷ ಅಪ್ಪ ಇದು. ಅಲ್ಲಿ modi ಮೋದಿಯವರು ಆ modi
ಹೌದು, ನಾ modi ಫೋಟೋ ಹಾಕಿ ಒದ್ದಾಡ್ತೀನಿ ಯಾವಾಗಲೂ ನಾನು ನಾನುವೇ ನೋಡ್ದೆ ಅಂದ್ರೆ
ಅಲ್ಲಲ್ಲ, ಹ್ಞೂ ಅದೇ ಅಲ್ಲಿ modi modi ಓಟ್ ಹಾಕಿ ಅಂತವ ಅಲ್ಲಿ ಪಾಪ ಬಡ್ಕತ್ತವ್ರೆ, ಸಾಬ್ರುಗಳು ಹಿಂಗ್ ಆಡ್ತಾವ್ರೆ ಅಂತವ.
ಅವ್ರು ಹೇಳಿದ
ಇವ್ ನೋಡ್ರೆ ನಾನು ಹುಟ್ಟು ಇದು ಅಂತನಪ್ಪ. ಹಾಂ, ಈ ಪ್ರೀತಮ್ ಗೌಡ್ರು ಈ ಥರ ಎಲ್ಲ ಮಾಡಬಾರ್ದಿತ್ತು.
ಪ್ರೀತಮ್ ಗೌಡ ಎಲ್ಲ ಬೈತಾರ ಕಣ ನಿಜವಾಗ್ಲೂ, ನೆನ್ನೆಲ್ಲ ಬೈದ್ರು ಅದುವೇ.
ಬಾ ಬಾಯಿ ಬಂದಂಗೆ ಬೈತಾವ್ರೆ, ನಿನ್ಗೆ ಗೊತ್ತಿಲ್ಲ ಅಷ್ಟೇಯಾ. ಈ ಪವನ್ನೇ ಪವನ್ನೇ ಬೈತಾವನೆ.
ಹಾಂ ಹಾಂ ಪವನ ಬೋದ್ರಂಗಂತವ ನಾವು ಹಾಕೋ ದಳಕ್ಕೆ ಹಾಕ್ತೀವಿ.
ಹ್ಞೂ
ಅವ್ರು ಹೇಳಿಕೆ ಸುಮ್ಮನೆ ಕಾಣಿಸ್ಕೊಳ್ಳೋದು Congress ಕಡೆ ಸುಳ್ಳು ಕೇಳೋದು. ಅವ್ರು ಹೇಳ್ ಕಳ್ಸಿರಲ್ಲ ಈಗ.
ಹ್ಞೂ ಹ್ಞೂ
ಏನು ಹೋದ ಸರಿ ಏನೇನು ಕೊಟ್ಟು ಅಮೌಂಟ್ ಎಲ್ಲ ನಿಮಗೆ ಕೊಡ್ತೀವಿ, ಸೇಮು bjp ಹೆಂಗೆ ಮಾಡಿದ್ರಿ ಗಣೇಶ್ ಹಂಗೆ ಮಾಡಿಂದೆಲ್ಲ ಹೇಳ್ ಕಳ್ಸಿ ನಿನ್ನೆ ಶರದ್ದು.
ಹ್ಞೂ ಇವರೇ ಕೊಡ್ತಾರಂತ ದುಡ್ಡ.
ಇವರೇ ಕೊಡ್ತಾರೆ ಕಣವ.
ಹಂಗಾರೆ ಇನ್ನು ಭಾಳ ಇದಾಗ್ಯಾರ ಕಣಂಗಾರ ಇವರು.
ಅವ್ರಲ್ಲಿ ಎಲ್ಲಿ ಡೀಲ್ ಆಗಿರೋ ಅದು ಗೊತ್ತಿಲ್ಲ ಗಣೇಶ.
ಹೌದೌದು, ಡೀಲ್ ಆಗ್ಯಾರ ಬಿಡವ್ರು.
ಹ್ಞೂ ಹಂಗಾಗಿ ಕತೆ ಏನಾಗ್ಯಾರೋ ಅವ್ರು.
ಸಿದ್ದರಾಮಯ್ಯ ತಲೆ ಡೀಲ್ ಆಗ್ಯಾರ ಅವರು.
ಏನು ಖರ್ಚು ಮಾಡಿದ್ರು ಹೋದ ಸರಿಯ bjp ಗೆ ಹೆಂಗೆ ಒಡ್ಡಾಡಿದ್ರು ಹೋದ ಸರಿಯ, ಹಂಗೆ ಸೇಮ್ Congress ಇಗೆ ಒಡ್ಡಾಡಿ ನೀವು, ನಾವಿದ್ವಿ ಅಂತ ಹೇಳಿ ಕಳ್ಸಿದ್ರು ನಿನ್ನೆ.
ಡಿ ಕೆ ಶಿವಕುಮಾರ್ ಅಂತವ. ಹಾಂ ಹಾಂ ನಿಂಗೆ ಕೊಪ್ಪಳ ಜಾನಿ ಎಲ್ಲ ಬಂದಿದ್ರಾ?
ಜ್ಞಾನಿ ಅಲ್ಲಿ ಮೊನ್ನೆ ಇದಕ್ಕೆ ಬಂದಿದ್ದು ಅಲ್ಲಿಗೆ ದೇವನಗರಕ್ಕೆ.
ಹೌದಾ?
ನಾನು ಲಾಸ್ಟಿಗೆ ಎಂಡಿಗೆ ಹೋದೆ ಕಣವ, ಮುಗ್ದಿತ್ತು ಅವಾಗ ಹೋದೆ ನಾನು ಸೇರಿಸಿ ಹೋದೆ ಗಣೇಶ.
ಹಾಂ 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 ಹಾಂ
ಆಮೇಲೆ ಸುರೇಶ್ ಅದನ್ನು ಮಾತಾಡ್ಸಿ ಅವ್ರು ಲೋಕಣ ಇವರ ಪಿ ಆರ್ ಎಲ್ಲ ಮಾತಾಡ್ಸಿ ಬಂದಲ್ಲ ಅಂದ್ರೆ ಅವರೇ
ಇನ್ನೇನು ಅವ್ನು ಸೋ ಅವ್ನು ಸೋರಿ ಏನು Congress ಹಾಕ್ತಾನೆ ಬಿಡು. ಇವರು ಪಾಂಡ್ ಹಾಕಕ್ಕಲ್ಲ ಅನ್ಸುತ್ತೆ, ಸೀನ್ ಹಾಕ್ಬೋದು ಬೇಕಾರೆ.
ಪಾಂಡಿಲ್ಲ ಇಲ್ಲ ಹಾಕಕ್ಕೆ ಹಾಕಕ್ಕಲ್ಲ, ದಳಕ್ಕೆ ಹಾಕ್ತಾರ ದಳ. ಸುಮ್ಮನೆ ಒಡ್ಡಾಡ ಅವ್ರು ಹೇಳಿದ ಮಾತು ಮರ್ಯಾದೆ ಕೊಡ್ಬೇಕಲ್ಲ. ಓನ್ ಕಣು ಗಣೇಶ modi ಬಿಟ್ಟು ಯಾರು ಹಾಕ್ತಾರೋ?
ಹಾಂ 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 ಸುನಿ ಏನು ಮಾಡ್ತಾನಂತೆ?
ಸೂರ್ಯ ನಾನು ಯಾತಕ್ಕೂ ಬರೋದಿಲ್ಲ ಅಂದ ಅವನು.
ಹೌದಾ?
ಅವ್ನು ಯಾಕೆ ಬರೋಕ್ಕಲ್ಲ, ಪ್ರೀತಿ ಇದ್ದ ಮಾತ್ರ ಬರ್ತೀನಿ ಹಾಂ ಅಂತ ಹೇಳ್ದ.
ಹಾಂ. ಅಲ್ಲ, ಆದ್ರೂ ನಿಮ್ಮ ಕೈಲಿ ಅವ್ರು ಏನು ಮಾಡ್ಬೇಕಾಯ್ತು ಗೊತ್ತಾ ರಂಗ? ನಿಮ್ಗೆ ಇಷ್ಟ ಬಂದರೆ ನೀವು ಇಷ್ಟ ಬಂದು bjp ನೋಡ್ಕೊಂಡು ನಿಮ್ಗೆ ಇಷ್ಟ ಇದ್ದರೆ jds ಎಸ್ಗೆ ಹಾಕಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ Congress ಗೆ ಹಾಕಿ ಅಂತ ಹೇಳಿ ಕಳಿಸ್ಬೇಕಾಯ್ತು.
ಹಾಂ ಹಾಂ ಹೇಳು. ಹಾಂ ಅಲ್ಲ ಸುಮ್ಕಿರಿ ನೀವು ಅಂತ. ಹಾಂ
ನೀವು Congress ಗೆ ಓಟ್ ಹಾಕಿ ಅಂತ ಹೇಳಿ ಕಳಿಸ್ಬಾರ್ದಾಯ್ತು.
ಅವು ಹಂಗೆ ಹೇಳ್ ಕಳ್ಸ್ಯಾರ ಕಣ, ನಿಜವಾಗ್ಲೂ ಸುಳ್ಳು ಹೇಳ್ತಾನೆ ನಿಮಗೆ.
ಅದೇ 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 ಹೇಳಿದ್ದು ಗೊತ್ತಾಯ್ತು.
ಅವನು ಹೇಳಿ ಅವ್ರು ಹೇಳಿ ಅಂತ ಹೇಳಿದ್ವಿ ನಾವು, ಅವ್ರು ಹೇಳಿದ್ ನಾವು ಓದ್ಲೇಬೇಕಲ್ಲ, ನಾವಿಲ್ಲಿ ಮಾಡೋದು ನಾವು ಮಾಡೋದು ಅಷ್ಟೇ.
ಹ್ಞೂ ಹ್ಞೂ ಮೋದಿಗೋಸ್ಕರ ಬಿಡಿ ಇವ್ರದ್ದು ಯಾವ ಈ ರೇವಣ್ಣ ಮಕ್ಕಳು ಬಿಡುವ ತೆಗಿ, ಮೋದಿಗೋಸ್ಕರ ಹಾಕಿ ತೆಗಿ, ಇನ್ನೇನು ಮಾಡ್ತೀರಾ?
ಹ್ಞೂ modi ನಮ್ಮ ಒಟ್ಟು ನಾವು ಹಾಕ್ತಾ ಕಾಣಿಸ್ರಿ ಅಷ್ಟೇ.
ಅದೇ ಅದೇ ಮೋದಿಗೋಸ್ಕರ ಇದು.
ಹ್ಞೂ
ನಾನು ರಂಗನ ಸುಳ್ಳು ಹೇಳ್ತಿಲ್ಲ. ಈ ಸತಿ ಏನಾರು ಜೆ ಡಿ ಎಸ್ ನಿಂತ್ಕೊಂಡು bjp candidate ಹಾಕಿದ್ರೆ ಯಾರಿಗೆ ನಿಲ್ಸಿ ನಾನು bjp ಗೆ ಹಾಕ್ತಿದ್ದೆ ಕೇಂದ್ರದಲ್ಲಿ.
ಹಾಂ ಹಾಂ
ಸತ್ಯಲ್ಲ, ನಾನು ಸುಳ್ಳು ಹೇಳ್ತಿಲ್ಲ.
ಇದು ಮಾಡ್ಬೇಕು ಎಲ್ಲರೂ. ಮೋನು ಮೋನು ಫೋನ್ ಮಾಡಿದ್ದು ಇವಾಗ, ಹಿಂಗಂತ ಹೇಳ್ದೆ ಹಂಗಂತ ಹಂಗೆ ಹಿಂಗೆ ಈಗ ನೀನು ಏನಂತ ಬೋದೆ ಹಂಗೆ ಅವನು ಹೇಳ್ಕೊಳ್ತಿದ್ದೀವಿ
ಹಾಂ ಹಾಂ ಏ ಆರ್ ಎಸ್ ಎಸ್ ಇವ್ನಿಗೆ ಮುಂದಿನ ಸತಿ ಸೀಟೇ ಕೊಡಲ್ಲ ಕಣ್ರ, ಹಿಂಗಾದ್ರೆ ಡಬಲ್ ಗೇಮ್ ಮಾಡಿದ್ರೆ ಗೊತ್ತಾದ್ರೆ.
ಕೊಡಕ್ಕಲ್ಲ. ಅವನು ಮುಂದ್ ಬಿಟ್ಬಿಟ್ಟು ಇವ್ರೆಲ್ಲರೂ ನಾವು ಹಿಂದಾನ ಕಣ ಪ್ರೀತಮ್ ಕೊಟ್ರಿ ಈಗ ಗಣೇಶ.
ಅದೇ ಅದೇ ಅದೇ.
ಅವ್ರು ಮೈಸೂರಿಗೆ ಕೂತಾರೆ, ಇವ್ರಿಗೆಲ್ಲ ಹೇಳ್ಕೊಟ್ಟವ್ರು ಈಗ ಕತೆ ಹಂಗೆ ಇದಾವ.
ಹಾಂ ಇಲ್ಲ ಇಲ್ಲ.
ಅವ್ರು ಮೈಸೂರು ಅವ್ರೆ, ಇವ್ರು ಶರತ್ ಮುಂದೆ ಬಿಟ್ರೆ ಈಗ ಅವ್ರು ಬರಂಗಿಲ್ಲಲ್ಲ ಮುಂದೆ.
ಹಾಂ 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 ಅದೇ ಅದೇ ಅದೇ.
ಅವ್ರು ಮಾತಾಡಿ ಕೇಳಿ ಸರ್, ನಾವು ಹಾಕೋದು ನಾವು ಹಾಕ್ತೀವಿ.
ಹ್ಞೂ ಸರಿ ಸರಿ ಆಯ್ತು.
ಹಾಂ.
ಅಲ್ಲ, ಯಾಕೆಂದ್ರೆ modi ನೋಡ್ಕೊಂಡು ಓಟ್ ಹಾಕಿ.
ಓಕೆ ಗೆಳೆಯರೆ, ಈ ಒಂದು ಆಡಿಯೋವನ್ನು ಕೇಳಿದ್ರಿ, ತಮ್ಮೆಲ್ಲರಿಗೂ ಏನನ್ಸುತ್ತೋ ಗೊತ್ತಿಲ್ಲ, ಆದರೆ ನನಗೆ ಅನ್ಸೋದನ್ನು ಒಂದನ್ನು ಹೇಳ್ತೀನಿ, ಒಂದು ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಏಕೆಂದರೆ ಈಗ ಪ್ರಧಾನಿ modi ಏನು ಒಂದು jds ಎಸ್ನ ಜೊತೆಗೆ ಹೋಗಿ, ಅಂದರೆ ಜೊತೆಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಏನು ಹೇಳಿದ್ರು Congress ನ್ನು ಸೋಲ್ಸೋದಕ್ಕೋಸ್ಕರ, ಅದನ್ನು ಬಿಟ್ಟು ಪ್ರೀತಮ್ ಗೌಡವರು ಬೇರೆ ಎಲ್ಲವನ್ನ ಮಾಡ್ತಿದ್ದಾರೆ ಅನ್ನೋ ಚರ್ಚೆಗಳು ಈಗಾಗಲೇ ಕಳೆದ ಎರಡು ತಿಂಗಳಿಂದನೇ ಶುರುವಾಗಿದೆ. ಯಾವಾಗ ಇಲ್ಲಿ ಹಾಸನದಲ್ಲಿ ಈ ಒಂದು ಪ್ರಜ್ವಲ್ ರೇವಣ್ಣಗೆ ಟಿಕೆಟನ್ನು ಅನೌನ್ಸ್ ಮಾಡ್ತಾರೋ ಆವಾಗ ಇಲ್ಲಿ ಮಾಡಿದ್ದು ಪ್ರೀತಮ್ ಗೌಡ ಅವರು ಅವಾಗಿಂದನೇ ಕಾಂಟ್ರವರ್ಷಿಯಲ್ ಸ್ಟಾರ್ಟ್ ಆಯಿತು. ಹಾಗಾಗಿ ನಾವು modi ಹೆಸರಲ್ಲಿ ಓಟ್ ಕೇಳ್ತೀವಿ, ನಾವು ಪ್ರಜ್ವಲ್ಗೆ ಓಟನ್ನು ಕೊಡಿ ಅಂತ ಕೇಳಲ್ಲ ಅಂತ ಹೇಳಿದರು. ಹಾಗೆಯೇ ಪ್ರಜ್ವಲ್ ಹೆಸರನ್ನು ಕೂಡ ಅವರು ಎಲ್ಲೂ ಹೇಳಿರಲಿಲ್ಲ. Congress ಇಂದ ಈಗಾಗಲೇ ಗೊತ್ತಿದೆ ಎಲ್ರಿಗೂ, shreyaspatel ಅವರು ಇವರ ಒಂದು ವಿರುದ್ಧವಾಗಿ ನಿಂತಿರೋದು. shreyaspatel ಅವರು ಈ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಏನಿತ್ತು, ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಏನು ರೇವಣ್ಣ ಅವರ ವಿರುದ್ಧವಾಗಿ ನಿಂತು ಕೆಲವೇ ಕೆಲವು ಅಂತರಗಳಿಂದ ಸೋಲನ್ನ ಅಪ್ಪಿದ್ರು. ಹಾಗಾಗಿ ಇಲ್ಲಿ modi ಅವರಿಗೋಸ್ಕರ ಇಲ್ಲಿ ಮಾಡ್ತಾರ ಜನರು, ಹಾಗಾದರೆ ಏನು ಗೊತ್ತಿಲ್ಲ. ಇಲ್ಲಿ ಮಾತಾಡಿರೋರು ಇಬ್ಬರು ಕೂಡ ಅಲ್ಲಿನ ಮತದಾರರೇ, ಅಂದರೆ ಹಾಸನದ ಮತದಾರರೇ. preethamgowda ಅವರು ಸ್ಪರ್ಧಿಸುವಂತಹ ವಿಧಾನಸಭಾ ಕ್ಷೇತ್ರದ ಮತದಾರರು. ಅವರು ಹೇಳ್ತಾರೆ, ಇಲ್ಲಿ preethamgowda ಅವರಿಗಾಗಿ ಕೆಲಸ ಮಾಡೋದು ಬೇಡ, ಅಂದರೆ ವೋಟ್ ಹಾಕೋದು ಬೇಡ, ನಾವು ಮೋದಿಗಾಗಿ ಹಾಕಬೇಕು ಅಂತ. ಹಾಗಾದರೆ ಇಲ್ಲಿ ಪ್ರತಿಯೊಬ್ಬರಿಗೂ ಕಾಡ್ತಕ್ಕಂಥ ಕ್ವಶನ್, ಪ್ರಶ್ನೆ ಏನು ಅಂದರೆ, preethamgowda ಅವರು ಪಕ್ಷದ ಕಾರ್ಯದರ್ಶಿಯಾಗಿ, ಇಲ್ಲಿ ಕರ್ನಾಟಕದ ಕಾರ್ಯದರ್ಶಿಯಾಗಿ ಇವರು ಮಾಡಿರ್ತ ಮಾಡ್ತಿರ್ತಕ್ಕಂಥ ಕೆಲಸ ಸರಿನಾ? ಹಾಗಾದರೆ ಇವರು modi ಅವರಿಗೆ ಮೋಸ ಮಾಡ್ತಿದ್ದಾರಾ, ಇಲ್ಲ ಅಂತಂದರೆ ಪಕ್ಷಕ್ಕೆ ಮೋಸ ಮಾಡ್ತಿದ್ದಾರಾ? ಇವರು ಪಕ್ಷಕ್ಕೆ ಬೇಕಾ ಹಾಗಾದರೆ ಅಂತ ಅಲ್ಲಿ ಅವರ ಒಂದು ಅವರವರೇ ಮಾತಾಡ್ಕೊಳ್ತಾ ಪ್ರಶ್ನೆಯನ್ನು ಕೂಡ ಕೇಳ್ಕೊಳ್ತಾರೆ. ಈ ಥರ ಆದರೆ ಪ್ರೀತಮ್ ಗೌಡ್ರಿಗೆ ನೆಕ್ಸ್ಟು ಟಿಕೆಟೇ ಸಿಗಲ್ಲ ಅಂತ ಹೇಳಿಬಿಟ್ಟು. ಅದು ಖಂಡಿತ ನಿಜ. ಯಾಕೆಂದರೆ bjp ಪಕ್ಷದಲ್ಲಿ ಇವತ್ತಿನವರೆಗೂ ಏನೆಲ್ಲ ಮಾಡ್ತಿದ್ದಾರೆ, ಅದು ಯಾವ ಥರ ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಯಾಕೆಂದರೆ Congress ಲ್ಲಿ ನೀವು ಒಂದು ರೇ ಒಂದು ಲೆವೆಲಲ್ಲಿ ಅನಾಲಿಸಿಸ್ನ ಮಾಡ್ಬೋದು, ಇಂಥವ್ರಿಗೆ ಟಿಕೆಟ್ ಸಿಗುತ್ತೆ, ಇಂಥವ್ರಿಗೆ ಸಿಗಲ್ಲ ಅಂತ. ಆದರೆ ಬಿ ಜೆ ಪಿಯಲ್ಲಿ ಆ ರೀತಿ ಆಗ್ತಿಲ್ಲ. ಗೆಳೆಯರೆ, ನಾವು ಇನ್ನೊಂದನ್ನು ನೋಡಬೇಕು. jds ಹಾಗೆಯೇ ಏನು bjp ಮೈತ್ರಿಯಾಗಿ ಸ್ಪರ್ಧಿಸಬೇಕು ಅಂದಾಗ ಮೂರು ಕ್ಷೇತ್ರಗಳನ್ನ jds ಬಿಟ್ಕೊಟ್ಟಿದ್ರು. ಅದರಲ್ಲಿ ಒಂದು ಕ್ಷೇತ್ರ ಈ ಹಾಸನ ಕೂಡ. ಈ ಹಾಸನದಲ್ಲಿ ಏನಾದರೂ jds ಹಾಗೆ ಮೈತ್ರಿ ಆಗಲಿಲ್ಲ jds ಜೊತೆಗೆ ಅಂದಿದ್ರೆ preethamgowda ಅವರು ತಾವು ಸ್ಪರ್ಧೆ ಮಾಡಬೇಕು ಅಂತ ಹೇಳಿಬಿಟ್ಟು ಬಯಸಿದ್ರು ಈ ಹಾಸನ ಕ್ಷೇತ್ರದಿಂದ. ಹಾಗಾಗಿ ಅವರಿಗೆ ಟಿಕೆಟ್ ಸಿಗಲಿಲ್ಲ ಅಂತ ಹೇಳಿಬಿಟ್ಟು ಅವರು ಈ ತರಹದ ಒಂದು ನಿರ್ಧಾರಗಳನ್ನ ತಗೊಳ್ತಾ ಇದ್ದಾರಾ ಅಲ್ಲಿ? ಯಾಕೆಂದ್ರೆ preethamgowda ಅವರನ್ನ ಈ ಥರ ಮಾಡ್ತಾರೆ ಅಂತಾನೆ ಅನ್ಕೊಂಡೋ, ಇಲ್ಲ ಅಂತಂದ್ರೆ ಅವರು ಅಲ್ಲಿ jds ಅಭ್ಯರ್ಥಿ ಇರೋದ್ರಿಂದ ಅವರಿಗೆ ಪ್ರಜ್ವಲ್ ಅವರಿಗೆ ಸಪೋರ್ಟ್ ಮಾಡಲ್ಲ ಅಂತನೋ ಮೈಸೂರು ಹಾಗೆ ಚಾಮರಾಜನಗರವನ್ನು ನೋಡ್ಕೊಳ್ಳಿಕ್ಕೆ ಅಂತ ಅಲ್ಲಿಗೆ ಕಳಿಸಿದ್ದಾರೆ. ಆದರೆ ಚಾಮರಾಜನಗರಕ್ಕೆ ಕಳಿಸಿದ್ದಾರೆ. ಆದರೆ ಚಾಮರಾಜನಗರದಲ್ಲಿ ಕುಳಿತುಕೊಂಡೇ ಇವರಿಗೆ ಗೊತ್ತಿರುವವರಿಗೆ ಹೇಳಿ ಅಲ್ಲಿ ಹೋಬಳಿ ಮಟ್ಟದಲ್ಲಿ ಒಂದೊಂದು ಸಭೆಯನ್ನು ನಡೆಸಿ ಹೇಳ್ತಿದ್ದಾರೆ ಅಂತ. ಆದರೆ ಇಲ್ಲಿ ಒಂದು ವಿಷಯವನ್ನು ತಿಳ್ಕೊಬೇಕಾಗತ್ತೆ, ಪ್ರೀತಮ್ ಗೌಡರು ಅವರು ಹೇಳಿದಾಗೆ ಅವರಿಗೆ ಎಲ್ಲವನ್ನು ಕೊಟ್ಟಿರುವುದು ಪಕ್ಷನೇ. ಹಾಗಾಗಿ ನಾನು ಒಂದು ಮಾತನ್ನ ಏನು ಹೇಳ್ತೀನಿ ಅಂದರೆ, ಎಲ್ಲಿ ಹೋದ್ರೂ ನೀವು ಮೋಸ ಮಾಡೋದಕ್ಕೆ ಹೋದರೆ ನಾಳೆ ನಿಮ್ಮ ನಿಮಗೆ ನೀವು ಮೋಸ ಮಾಡಿಕೊಂಡ ಹಾಗೆ. ಹಾಗೆಯೇ ಇನ್ನೊಂದು, ಯಾರೇ ಆಗಲಿ ಇಲ್ಲಿ bjp ಪರವಾಗಿ ಅಥವಾ modi ಪರವಾಗಿ ವೋಟ್ ಹಾಕುವವರು ಯಾರೂ ಕೂಡ ಚೇಂಜ್ ಆಗಿ ಪ್ರೀತಮ್ ಗೌಡ್ರ ಮಾತನ್ನ ಇಲ್ಲಿ ಕೇಳೋದಿಲ್ಲ, ಇದಂತೂ ಶತಸಿದ್ಧ. ಹಾಗೆಯೇ ಇಲ್ಲಿ ಮೋದಿಗೆ ವೋಟ್ ಹಾಕಬೇಕು, ಬಿ ಜೆ ಪಿಗೆ ವೋಟ್ ಹಾಕಬೇಕು ಅನ್ನೋರು ಹಾಕಿ ಹಾಕ್ತಾರೆ. ಇನ್ನು ಬರೀ ಪ್ರೀತಮ್ ಅವರನ್ನ ಬೆಂಬಲಿಸುವ ಅವರು ಮಾತ್ರ ಪ್ರೀತಮ್ ಹೇಳಿದ್ದನ್ನ ಕೇಳ್ಬೋದು, preethamgowda ಹೇಳಿದ್ದನ್ನ ಕೇಳ್ಬೋದು. ಹಾಗೆಯೇ ಇನ್ನು ಒಂದು ಸರ್ವೆ ಏನು ನಾವು ನಡೆಸಿದ್ವಿ, ಆ ಸರ್ವೆಯ ಪ್ರಕಾರ ಐವತ್ತೆಂಟು ಪರ್ಸೆಂಟ್ ಗೆಲುವು ಇಲ್ಲಿ jds ಹಾಗೂ ಏನು ಈ ಈಗಾಗಲೇ ನಾವು ಹೇಳಿದ್ದೇವೆ, jds ಹಾಗೂ bjp ಅಭ್ಯರ್ಥಿ ಏನು Prajwalrevanna ಇದ್ದಾರೆ ಅವರ ಪರವಾಗಿದ್ದಾರೆ. ಇನ್ನು ನಲವತ್ತ ಎರಡರಿಂದ ನಲವತ್ತ್ಮೂರು ಪರ್ಸೆಂಟ್ ಈ ಒಂದು shreyaspatel ಅವರ ಕಡೆಗಿದೆ. ಅವರಿಗೆ ಹಾಸನದಲ್ಲೂ ಸ್ವಲ್ಪ ಓಟ್ಗಳು ಜಾಸ್ತಿ ಬೀಳುತ್ತೆ, ಹೊಳೆ ನರಸೀಪುರದಲ್ಲೂ ಬೀಳುತ್ತೆ. ಆದರೆ ಬೇರೆ ತಾಲೂಕುಗಳಲ್ಲಿ ಬಹಳಷ್ಟು ಕಷ್ಟ ಇದೆ. ಅರಕಲಗೂಡು ತಾಲೂಕಲ್ಲಿರ್ಬೋದು, ಅರಕಲಗೂಡು ತಾಲೂಕಲ್ಲಿ ಈಗಾಗಲೇ B J P J D S ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಹಾಗಾಗಿ ಇಲ್ಲಿ ನಾವು ನೋಡಿದ್ವಿ. ಹಾಗೆಯೇ shreyaspatel ಅವ್ರಿಗೆ ಏನಾದರೂ ಗೆದ್ದರೆ ಅದು preethamgowda ಅವರ ಅವರ ತಪ್ಪಿಂದ ಆ ಒಂದು shreyaspatel ಗೆಲ್ಲಬೇಕೇ ಹೊರತು ಬೇರೆ ಯಾವುದೇ ಒಂದು ಇದರಿಂದ ಅಲ್ಲ. ಹಾಗಾಗಿ modiಯನ್ನು ಪ್ರಧಾನಿ ಮಾಡ್ತಕ್ಕಂಥವ್ರು ಅಲ್ಲಿ ಇವರಿಗೆ ಪ್ರಜ್ವಲ್ ಅವರಿಗೆ ಓಟನ್ನು ಹಾಕ್ತಾರೆ. ಈ ಒಂದು ವಿಡಿಯೋದ ಬಗ್ಗೆ ಹಾಗೆಯೇ preethamgowda ಅವರು ಮಾಡ್ತಿರುವ ಬಗ್ಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ನಲ್ಲಿ.